ಅಯ್ಯೋ, ಹೇಳಕ್ಕೆ ಆಯ್ತಲ್ವಲ್ಲಪ್ಪೋ.
ಯಾಕೋ ಕಾಣೆ ಹೇಳಕ್ಕೆ ಆಯ್ತಲ್ವಲ್ಲ, ಈ ಚಳಿ ಯಾವಾಗ ಓದೋದು ಕಾಣೆ. ಅಯ್ಯಪ್ಪ, ಹಂಗೆ ಮನೆ ಕಬಿಡೋಣ ಅನ್ನಿಸ್ತೈತೆ. ಈ ಚಳಿ ಟೈಮಲ್ಲಿ ಬೆಳಕಾಗದೆ ಗೊತ್ತಾಯ್ಕಿಲ್ಲ ಕಂತಾಡಿರಿ. ನಾನು ಬೇಗ ಹೇಳ್ತಿದ್ದಳು, 6:30 ಆದರೂ ಎದ್ದೇ ಇಲ್ಲ ನೋಡಿ ಇವತ್ತು. ಯಾಕೋ ನಡೆ ಇಟ್ಕೊಬಿಟ್ಟಂಗೆ ಆಗೈತೆ. ತಡಿ, ಮನೆ ಕೆಲಸ ಎಲ್ಲ ಮಾಡಿಬಿಟ್ಟು ಬಂದು ಹೇಳ್ಸೋದ ಇವಯ್ತನು. ಅಯ್ಯೋ ತಡಿ, ಆಲೆ ಸೂರ್ಯ ಚೆನ್ನಾಗಿ ಬಂದವನಲ್ಲ, ಹೆಂಗಿದ್ರು ಟೈಮೇ ಆಗ್ಬಿಟ್ಟೈತೆ. ಕಸ್ಕೆಸೆಲ್ಲ ಗುಡಿಸ್ಬಿಟ್ಟು ಆಮೇಲಿಂದ ಒಟ್ಟಿಗೆ ಹಾಲ್ಗೋಗದೆ. ಇಲ್ಲೇ ಬರ್ಲಾಕಿದೆ, ಕಾಣಿಸ್ತಾನಿಲ್ವಲ್ಲ. ನಮ್ಮ ಮನೆಯವ್ರೇನಾರು ಕೊಡ್ಕಿಟ್ ಕಿಕ್ ಹೋಗಾಕ್ಬಿಟ್ರಾ? ತಡಿ ನೋಡ್ತೀನಿ. ಇಲ್ಲೇ ಐತೆಲ್ಲ ಬರ್ಲು. ಏ, ಇಲ್ಲೇ ಬಿದ್ದಿತ್ತು. ತಡಿ, ಇದೇ ಅಲ್ವ ನನ್ನ ಬಾಕ್ಲು ತೊಳೆಯೋ ಬರ್ಲು, ಇದರಲ್ಲೇ ಗುಡಿಸಿದ್ರಾಯ್ತು. ಅಲ್ಲ, ನಮ್ಮ ಮನೆಯವನು ಎದ್ದೆಡ್ಕೆ ಎಲ್ಲೋದ್ನು ಕಾಣೆ, ಕಾಣಿಸ್ತಾನೆ ಇಲ್ವಲ್ಲ. ಬೇಗ ಬೇಗ ಕಸ ತೊಳೆದ್ಬಿಡೋದ. ಎಷ್ಟು ಕಸ ಬೀಳ್ತದೆ ಕಾಣೆ. ಡೈಲಿ ತೊಳಿತೀನಿ, ಆದರೂ ನೋಡಿ ಹೆಂಗೆ ಕಸ ಬಿದ್ದೈತೆ. ಸಿಗಟಿಯ ಬೇಗ ಬೇಗ ತೊಳೆದ್ಬಿಡೋದ ತಡಿ. ನಾನೊಂದು ಮಂಗ ನೋಡು, ಜಗ್ನೆ ನಾನು ಬಂದೀನಿ. ಪಟ್ಪಟ ಅಂತ ಕೆಲಸ ಮಾಡೋದ ಅಂದರೆ ಇವೇ ಆಯ್ತವೆ, ಬರೀ ಮರ್ಯಾದೆ ಆಯ್ತದೆ. ಓ, ಜಗ್ಗ ಅಲ್ಲೇ ಬಿದ್ದಿರಬೇಕು, ನೋಡ್ಕೊಬತ್ತೀನಿ ತಡೀರಿ. ಓ, ಜಗ್ಗ ಅಲ್ಲೇ ಬೀಳ್ಸ್ಬಿಟ್ಟು ಬಂದೀನಿ ನೋಡು. ಓ, ಜಗ್ಗೇನೋ ಸಿಕ್ತು. ಪಟ್ಪಟ ಅಂತ ಕೆಲಸ ಮುಗಿಸ್ಬಿಡೋದ, ಇನ್ನು ಲೇಟ್ ಆಯ್ತದೆ. ಓ, ತುಳಸಿ ಗಿಡ ಒಂಚೂರು ಬಾಡೋದಂಗೆ ಕಾಣ್ತೈತೆ. ಸರಿಯಾಗಿ ನೀರೇ ಬಿಡೋಕ್ಕಿಲ್ಲ ನಾನು ಇತ್ತೀಚೆಗೆ. ಸರಿಯಾಗಿ ನೀರು ಬಿಡಬೇಕು ನಾಳೆಯಿಂದ. ತಡಿ, ಬಾಗ್ಲು ತೊಳೆದೈತೆ, ಪಟ್ಪಟ ಅಂತ ರಂಗೋಲಿ ಬಿಟ್ಬಿಡದ. ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ತಡಿ, ಪಟ್ಪಟ ಅಂತ ನೀರು ಬಕೆಟನ್ನ ಎತ್ಬಿಡ್ಬಿಟ್ಟು ಹೋಗಿ ಆಳಿಸ್ಕೊಬಾರ್ದ ಮೊದಲು. ನಮ್ಮ ಪಾಪ ನೀ ಇನ್ನೂ ಎದ್ದೇ ಇಲ್ವೇನೋ. ಓ, ಹಾಲು ಪಾತ್ರೆ ಬೆಳಗ್ಗೆ ಇಲ್ಲ ಅನ್ಕೊಂಡಿದ್ದೆ. ಬೆಳಗ್ಗೆನೆಲ್ಲ ಹೆಂಗಿದ್ರುವೆ ತಡಿ, ತಗೊಂಡೋಗ್ಬಿಟ್ಟು ಹಾಲಿಸ್ಕೊ ಬಂದ್ಬಿಡ್ತೀನಿ. ರುಕ್ಕು, ಹಾಲು ತಗೊಬರವಾ? ಓ, ನೀನಕ್ಕ? ತಡಿಯಕ್ಕ, ತತ್ತೀನಿ ಹಾಲ. ನಾನು ಯಾರೋ ಅನ್ಕೊಂಡು ನೋಡ್ಬಿಡ್ತಾರದ ಅಂತ ಬಂದೆ ಹೊರ್ಗಡೆಗೆ. ಇವತ್ತೊಂದು 10 ರೂಪಾಯಿಗೆ ಜಾಸ್ತಿ ಕೊಡವ ಹಾಲ. ಯಾಕಕ್ಕ? ಅಯ್ಯೋ, ನಮ್ಮ ಮನೆಗೆ ನೆಂಟರು ಬರ್ತೀನಿ ಅಂತ ಅಂದವ್ರೆ, ಬಂದ್ಗಿನ್ಬಿಟ್ಟಾರು ಅಂತ ಕಣವ. ಯಾತ್ಕೂ ಇರಲಿ, ಒಂದು 10 ರೂಪಾಯಿಗೆ ಹೆಚ್ಚ ಕೊಡವ ಹಾಲ. ಸ್ವಲ್ಪ ಸ್ವಲ್ಪ ಎತ್ಕೊಂಡು ಹಂಗೆ ಬಿಟ್ಬಿಡವ. ಸರಿ ಕನಕ, ಬಿಟ್ಟಿದ್ದೀನಿ ಅಕ್ಕ. ಮುಂದಿನ ಸೋಮವಾರಕ್ಕೆ ಒಂದು ತಿಂಗಳಾಯ್ತದ ಕನಕ. ಖರ್ಚಿಗೆ ಯಾವುದು ದುಡ್ಡಿಲ್ಲ ಕನಕ, ಕೊಟ್ಬಿಟ್ರಕ್ಕ ಮಿಸ್ ಮಾಡ್ದಂಗೆ. ಹ್ಞೂ, ಸರಿ ಕಣವ, ತಂದು ಕೊಡ್ತೀನಿ ನಾಳೆಗೆ ಬತ್ತಾ. ಸರಿ ಕಣವ. ಹೆಂಗೋ ಆಲಿಸ್ಕೊ ಬಂದೆ. ಇವ ಇದು ಎದ್ದೈತೆ ಎದ್ದಿಲ್ಲೋ ಗೊತ್ತಿಲ್ವಲ್ಲ, ತಡಿ ಇವಾಗ ನೋಡೋದು.
ಅಯ್ಯೋ, ಇನ್ನು ಮನ್ಗೆ ಅವನೆಲ್ಲ ಇವನು. ನಾನು ಹೇಳಿಸ್ನಿಲ್ಲ ಅಂದ್ರೆ ಹೇಳದೆ ಕಾಣೆ. ಲೋ ಪಾಪಣ, ಲೋ ಪಾಪಣ, ಹೇಳ ಪಾಪಣ, ಟೈಮ್ ಆಗಿಲ್ವಾ?
ಅಜ್ಜಿ ತಡಿ ಅಜ್ಜಿ, ಇನ್ನೂ ಏನು ಟೈಮ್ ಆಗ್ಬಿಟ್ಟದೆ ಅಜ್ಜಿ. ತಡಿ ಅಜ್ಜಿ, ಇನ್ನೊಂದು 10 ನಿಮಿಷ ಮನೆ ಕಂಡು ಎದ್ಬಿಡ್ತೀನಿ, ತಡಿ ಅಜ್ಜಿ.
ಹೇಳಪ್ಪ ಹೇಳಪ್ಪ ಪಾಪಣ್ಣ, ಬೇಗ ಬೇಗ ರಗ್ಗೆಲ್ಲ ಸುತ್ತಾಕ್ಬಿಟ್ಟು ಕೈ ಕಾಲು ಮುಖ ತೊಳ್ಕೊಬಪ್ಪ, ಟೀ ಮಾಡಿ ಕೊಡ್ತೀನಿ.
ಅಯ್ಯೋ, ಈ ಅಜ್ಜಿದೊಂಥರ ಗೋಳು ನಂಗೆ. ಒಂದು 10 ನಿಮಿಷ ಮನೆ ಕಳಕ್ಕೂ ಬಿಡೋಕಿಲ್ವಲ್ಲ ಅಜ್ಜಿ ನೆಮ್ಮದಿಯಾಗಿ ನೀನು. ತಡಿ ಅಜ್ಜಿ, ಎದಳ್ತೀನಿ.
ಪಾಪಣ್ಣ, ಟೈಮ್ ನೋಡು ಪಾಪಣ್ಣ, ಹಾಲಿ 7 ಗಂಟೆ. ನೀನು ರೆಡಿಯಾಗಿ ಸ್ಕೂಲ್ಗೆ ಹೋಗೋದು ಯಾವಾಗವ? ಎದೋಳು ಎದೋಳು, ಬೇಗ ಬೇಗ ಬಾ, ಅಡುಗೆ ಮನೇಲಿ ಇರ್ತೀನಿ.
ಸರಿ ಕಣಜ್ಜಿ, ಎದಳ್ತೀನಿ. ಅಯ್ಯೋ, ಈ ಚಳಿಲಿ ಯಾಕೋ ಎದಳಕ್ಕೆ ಆಯ್ತಲ್ಲ ನಂಗೆ. ಅಯ್ಯೋ, ಆಲೆ 7 ಗಂಟೆ ಅಲ್ಲಪ್ಪ, ಭಾರಿ ಚಳಿ ಆಯ್ತೈತೆ. ಅಯ್ಯೋ, ಇವತ್ತು ಭಾನುವಾರ ಅಲ್ವಾ? ನಮ್ಮ ಅಜ್ಜಿ ಮರ್ತೇ ಬಿಟ್ಟೈತೆ. ಇನ್ನೂ 10 ನಿಮಿಷ ಹಿಂಗೆ ಮನೆ ಕತ್ತೀನಿ.